ಇವತ್ತು bangalore ಗೆ ಹೋಗ್ಬೇಕಂತ ಹೊರಟಿದ್ದೀನಿ. ಅದಕ್ಕೆ ನಮ್ಮ ಮುಂಚೆ ನಮ್ಮ ಅತ್ತೆ ತೋಟದ ಹತ್ರ ಚಿಕನ್ ಮಾಡಿದ್ದೀನಿ, ಊಟ ಮಾಡ್ಕೊಂಡು ಹೋಗ್ಬಾ ಅಂತ ಕರೆದ್ರು. ಸೊ ಇವಾಗ ಅಲ್ಲಿಗೆ ಹೋಗ್ಬೇಕು. ಮತ್ತೆ ನೋಡಿ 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 ಓಡ್ ಬರ್ತಾರೆ ನೋಡಿ.
ಸಾಕು ಅಂತ.
ಅತ್ತೆ, ಈ ಪ್ಲೇಟಲ್ಲಿ ಇಕ್ಕಿದ್ರೆ ಸಾಂಬಾರ್ಗೆ ಹಾಕೋಬಹುದು.
ಹ್ಮ್ ಹ್ಮ್ ಹ್ಮ್. ಹೌದಾ? ಹ್ಮ್. ಓ, ಎಲ್ಲ ಈಗ ತಿನ್ನಕ್ಕೆ ಬಳಸ್ತಾವ್ರಲ್ಲ.
ಕೊಬ್ಬರಿ ಎಣ್ಣೆ ಬರೀ.
ಬಾಯ್, ಹೋಗ್ತಿದ್ದೀನಿ ಫ್ರೆಂಡ್ಸ್, ಹೋಗೋಣ. ಎತ್ಕೊಬಿಡ್ತೀನಿ ಬಿಡು. Bhadravathi ಲಿ ನೆನ್ನೆ ಹಿಂದೂ ಮಹಾಗಣಪತಿ ಇದ್ದಿದ್ದ ಕಾರಣ ನನಗೆ ಬಸ್ಸು ಸಿಗಲಿಲ್ಲ. ನಾವು ಒಂದು ವಾರ ಆಗೋಗಿತ್ತು. ನನ್ನ ಎಷ್ಟು ಮಿಸ್ ಮಾಡ್ಕೊಂಡವ್ರು ಗೊತ್ತಾ ಇವರೆಲ್ಲ.
ಸಖತ್ ಮಿಸ್ ಮಾಡ್ಕೊಂಡ್ಬಿಟ್ಟಿದೀವಿ. ಅವಳಿಲ್ಲ ಅಂತ ಊಟನೇ ಮಾಡಕ್ ಹೋಗಿಲ್ಲ ನಾವು.
ಹೊಟ್ಟೆಗೆ ಊಟನೇ ಸೇರ್ಸಿಲ್ಲ.
ನೋಡಿ ನೋಡಿ.
ಅವಳು ಇಲ್ದೆ ನಾವು ಸಖತ್ ಮಿಸ್ ಮಾಡ್ಕೊಂಡ್ಬಿಟ್ಟಿದ್ವಿ. ಎಲ್ಲೂ ಹೋಗಿಲ್ಲ ನಾವು. ಹೊಟ್ಟೆಗೆ ಅಂದ್ರೆ ಏನಂದ್ರೆ ಚಿಕನ್ ಮಟನ್ ಅಂತ ತಿಂದಿಲ್ಲ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತು bangalore ಗೆ ಹೋಗ್ಬೇಕಂತ ಹೊರಟಿದ್ದೀನಿ. ಅದಕ್ಕೆ ನಮ್ಮ ಮುಂಚೆ ನಮ್ಮ ಅತ್ತೆ ತೋಟದ ಹತ್ರ ಚಿಕನ್ ಮಾಡಿದ್ದೀನಿ, ಊಟ ಮಾಡ್ಕೊಂಡು ಹೋಗ್ಬಾ ಅಂತ ಕರೆದ್ರು. ಸೊ ಇವಾಗ ಅಲ್ಲಿಗೆ ಹೋಗಬೇಕು. ಮತ್ತು ಟಿಫನ್ಗೆ ನಮ್ಮ ಅವ್ವ ದೋಸೆ ಮಾಡಿದ್ದೀನಿ ಅಂತ ಹೇಳಿದ್ರು, ಹೋಗಿ ದೋಸೆ ತಿನ್ಕೋಬೇಕು. ತುಂಬ ಬೇಜಾರು ಹೋಗೋಕ್ಕೇನೆ, ನನಗಂತೂ ಸಿಕ್ಕಾಪಟ್ಟೆ ಬೇಜಾರು. ಇಷ್ಟು ದಿನ ಒಂದು ವಾರ ಇದ್ದು ಇವಾಗ ಹೋಗ್ಬೇಕಂದ್ರೆ ಎಷ್ಟು ಬೇಜಾರಾಗುತ್ತೆ ಅಲ್ವಾ. ಸೊ ಹೋಗೋಣ ಅಂತ ಫಸ್ಟು ತೋಟದ ಹತ್ರ ಹೋಗಬೇಕು. ತೋಟದ ಹತ್ರ ಎಲ್ಲ ಮುಗಿಸಿ ಊಟ ಎಲ್ಲ ನಾನು ಆಗಿ ನೆಕ್ಸ್ಟು ನಾನು bangalore ಗೆ ಹೋಗೋ ಟೈಮು. ಸ್ವಲ್ಪ ಬೇಜಾರು, ಅಜ್ಜಿ ತಾತ ಮನೆಯಿಂದ ಹೋಗೋಕ್ಕೆ ಯಾರಿಗೆ ತಾನೇ ಬೇಜಾರಿರಲ್ಲ ಅಲ್ವಾ. ನಾನಂತೂ ತುಂಬ ಮಿಸ್ ಮಾಡ್ಕೊತೀನಿ. ಇವಾಗ ಹೋಗ್ಬೇಕು. ನಾನೆಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಇವಾಗ ಅಲ್ಲಿಂದ ಊಟ ಮುಗಿಸ್ಕೊಂಡು ಬಂದಿದ ತಕ್ಷಣ ಇವಾಗ ಹೊರಡೋದಷ್ಟೇ. ಸೊ ಇವಾಗ ಹೋಗೋಣ. ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಹೋಗಿ ಟಿಫನ್ ಮಾಡ್ಕೊಳ್ಳೋಣ. ಆವಾಗಲಿಂದ ಟಿಫನ್ ಮಾಡ್ಕೊಳ್ಳೋಣ ಅಂತ ಕರೀತಿದ್ದಾರೆ, ಇಲ್ಲಾಂದರೆ ನನಗೆ ಲೇಟ್ ಆಗುತ್ತೆ bangalore ಗೆ ಹೋಗೋಕ್ಕೆ. ಲೇಟಾಗಿ ಹೋಗ್ತೀಯಾ, ಬಂದು ಬೇಗ ಟಿಫನ್ ಮಾಡ್ಕೊ, ಆಮೇಲೆ ಗದ್ದೆ ಹತ್ರ ಹೋಗಬೇಕು ಅಂತ ಹಿಂಸೆ ಮಾಡ್ತಿದ್ದಾರೆ. ಇವಾಗ ಹೋಗಿ ಬೇಗ ಬೇಗ ಟಿಫನ್ ಮಾಡ್ಕೊಳ್ಳೋಣ ಬನ್ನಿ.
ಮಾಡ್ಬೇಕಲ್ಲಪ್ಪ ಅವನ್ನ.
ಸುಡ್ತೈತೆ.
ತಿನ್ನು.
ಕಾಂಬಿನೇಷನ್ಗೆ ಆಗ್ಲಿಕಾಯಿ ಗೊಜ್ಜು.
Friends, ಇವಾಗ ತೋಟದ ಮನೆ ಹತ್ರ ಬಂದ್ವಿ. ಬರ್ತಿದ್ದಂಗೆ ನಾನು ಮತ್ತೆ ಆಗಲೇ ಅಡುಗೆಗೆಲ್ಲ ರೆಡಿ ಮಾಡ್ತಾಯಿದ್ರು. ಸೊ ಅವ್ರು ಅದನ್ನು ಮಾಡ್ಕೊತಾ ಇದ್ರು. ನಾನಿಲ್ಲಿ ಮರಿಗಳು ಬೇರೆ ಆಟ ಆಡ್ಕೊಂಡು ಕೂತಿದ್ದೋ ಅಲ್ಲಿ. ನಾನು ಹೋಗಿ ಅದ್ರ ಜೊತೆ ಆಟ ಆಡ್ತಾ ಇದ್ದೀನಿ. ದೊಡ್ಡ ಮರಿಗಳ ಜೊತೆ ನಾವು ಹಿಡ್ಕೊಂಡು ಆಟ ಆಡೋಕ್ಕೂ ಚಿಕ್ಕ ಮರಿಗಳ ಜೊತೆ ಆಟ ಆಡೋಕ್ಕೂ ಡಿಫ್ರೆಂಟ್ ಇರುತ್ತೆ ಅಲ್ವಾ? ಸೊ ಕ್ಯೂಟಾಗಿರುತ್ತೆ. ನಮ್ಮ ಅತ್ತೆ ಹೇಳ್ತಿದ್ರು, ಅವರಮ್ಮ ಹಿಡ್ಕೊಂಡು ಹೋಗ್ಬಿಟ್ರು ಯಾರೋ ಬಂದು ಅಂತ. ಅವೆರಡೇನೆ ಅವರಮ್ಮ ಎಷ್ಟು ಚೆನ್ನಾಗಿ ನೋಡ್ಕೋತಿತ್ತಂತೆ ಗೊತ್ತಾ, ಅಷ್ಟು ಚೆನ್ನಾಗಿ ನೋಡ್ಕೋತಿತ್ತಂತೆ. ಸೊ ಅದನ್ನೆಲ್ಲ ಹೇಳ್ತಿದ್ರು, ಅವೆರಡೇ ಆಟ ಆಡ್ಕೊತವೆ ಅಂತ. ಎಲ್ಲೂ ಬಿಟ್ಟೋಗಲ್ಲ, ಇಬ್ಬರು ಜೊತೆಲೇ ಇರ್ತವೆ ಅವೆರಡೂ, ಒಬ್ರನ್ನೊಬ್ರನ್ನ ಬಿಟ್ಟೋಗಲ್ಲ. ಸೊ ಆಟ ಆಡ್ಕೊಂಡು ಕೂತಿದ್ದೆ ನಾನು ಅವುಗಳ ಜೊತೆ. ನೋಡಿ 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 ಓಡ್ ಬರ್ತಾರೆ ನೋಡಿ. ಏನದು ಏನದು? ಹಾ, ಏನಮ್ಮ ಅದು? ಬರ್ರಿ ಇಲ್ಲಿ, ಬರ್ರಿ ಇಲ್ಲಿ ಇಬ್ರು. ಫ್ರೆಂಡ್ಸ್, ಇವಾಗ ನಮ್ಮತ್ತೆ ಎಣ್ಣೆ ತುಂಬಿಸ್ಕೊಬಿಡು ಅಡುಗೆ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅಂತ ಕೊಟ್ಟಿದ್ದಾರೆ. ಕೊಬ್ಬರಿ ಎಣ್ಣೆ ಮಾಡಿಸಿಟ್ಟಿದ್ದೀನಿ ಅಂತ ಹೇಳಿದ್ರು. ಒಂದು ಬಾಟಲ್ ಕೂಡ ಕೊಟ್ಟಿದ್ದಾರೆ. ಅದು ಫುಲ್ಲು ನೀರು ಬೇರೆ ಇತ್ತು. ಅದನ್ನು ಫುಲ್ ಡ್ರೈ ಮಾಡಿ ಬಟ್ಟೆ ಎಲ್ಲ ತುರ್ಕಿ ಅದನ್ನು ದೊಡ್ಡ ಸರ್ಕಸೇ ಮಾಡ್ತಿದ್ವಿ ನೀರೆಲ್ಲ ತೆಗಿಲಿಕ್ಕೆ. Because ಒಂದು ಸ್ವಲ್ಪ ನೀರಿದ್ರೂ ಎಣ್ಣೆ ಕೆಡೋ ಚಾನ್ಸಸ್ ಇರುತ್ತೆ. ಎಷ್ಟು ಎಣ್ಣೆ ವೇಸ್ಟ್ ಆಗುತ್ತೆ ಗೊತ್ತಾ? ಸೊ ಅದಕ್ಕೋಸ್ಕರ ಎಣ್ಣೆನ ಕ್ಲೀನಾಗಿ ಡ್ರೈ ಮಾಡಿ ಎಣ್ಣೆ ಹಾಕಬೇಕಾಗತ್ತೆ, ಕೊಬ್ಬರಿ ಎಣ್ಣೆನ, ಇಲ್ಲಾಂದರೆ ಕೆಟ್ಟೋಗ್ಬಿಡುತ್ತೆ ಅಂತ. ನಾವು ಊರಿಗೋದ್ರೆ ಎಣ್ಣೆನೇ ಕೊಂಡಲ್ಲ ಫ್ರೆಂಡ್ಸ್. ನಾವು ಊರಿಗೋದ್ರೆ ಇಲ್ಲ ನಮ್ಮ ಅವ್ವ ನಮ್ಮ ಅತ್ತೆ ಯಾರಾದರೂ ಮಾಡಿಸಿಟ್ಟಿರ್ತಾರೆ, ಅಲ್ಲಿಂದನೇ ತಗೊಬಂದ್ಬಿಡೋದು ಅಷ್ಟೇ. ಇನ್ನು ನಾವೇನಂದರೆ ಕೈ ಎಣ್ಣೆ ಅಂದರೆ ಹರಳೆಣ್ಣೆ ಮಾತ್ರ ನಾವು ಅಂಗಡೀಲಿ ಗಾಣದಲ್ಲೇ ಅದನ್ನು ತಗೊಬರ್ತೀವಿ ಊರಿಂದ. ಅದನ್ನು ಮಾತ್ರ ನಾವು ಕೊಂಡ್ಕೊಳ್ಳೋದಷ್ಟೇ ಅಂಗಡೀಲಿ. ಅದು ಬಿಟ್ಟರೆ ಕೊಬ್ಬರಿ ಎಣ್ಣೆ ಕೊಂಡಲ್ಲ. ಇದನ್ನೇ ಸಮ್ಟೈಮ್ಸ್ ಅಡುಗೆಗೂ ಯೂಸ್ ಮಾಡ್ತೀವಿ, ಯಾಕಂದರೆ ಪ್ಯೂರ್ ಆಗಿರುತ್ತೆ, ಏನು ಕೆಮಿಕಲ್ ಇರಲ್ಲ. ನಾವೇ ಒಳ್ಳೆ ಕೊಬ್ಬರಿಲೇ ಮಾಡಿಸಿರ್ತೀವಿ ಅಲ್ವಾ, ಗೊತ್ತಿರುತ್ತೆ. ಹಾಗಾಗಿ ಸಮ್ಟೈಮ್ಸ್ ಇದನ್ನೇ ಅಡುಗೆಗೆ ಯೂಸ್ ಮಾಡ್ಕೋತೀವಿ ನಾವು.
ತಡಿ, ಜಯವಂತ ಹಾಕ್ಬಿಡುದು ಹಾಕ್ಲು ಅಂತ ಬಿಡುತ್ತೆ.
ಅತ್ತೆ, ಈ ಪ್ಲೇಟಲ್ಲಿ ಇಕ್ಕಿದ್ರೆ ಸಾಂಬಾರ್ಗೆ ಹಾಕೋಬೋದು.
ಹಾಂ ಹಾಂ ಹಾಂ, ಹೌದಾ?
ಏನಾಗಲ್ಲ.
ಹ್ಞೂ ಓ, ಎಲ್ಲ ಈಗ ತಿನ್ನಕ್ಕೆ ಬಳಸ್ತಾವ್ರಲ್ಲ.
ಕೊಬ್ಬರಿ ಎಣ್ಣೆ ಬರೀ ತಿನ್ನೋದ್ ಬಳಸ್ತವ್ರೆ, ಈ ಎಣ್ಣೆಗಳು ಸರಿ ಇಲ್ಲ ಅನ್ಬಿಟ್ಟು.
ಓಲ್ಡ್ಸ್ ಟೇಸ್ಟ್ ಪೆಟ್ರೋಲ್ ಮಿಕ್ಸ್ ಅಂತ.
ಹಾ.
ಇಲ್ಲಿ ಸಾಂಬಾರಾಗಿದೆ ಈ ಕುಕ್ಕರಲ್ಲಿ. ಇವಾಗ ಗ್ರೇವಿ ರೆಡಿ ಆಗ್ತಿದೆ. ಆಯಿತು, ಇನ್ನೇನು. ಇಲ್ಲಿಂದ ಈ ಗಿಡಗಳನ್ನ ತೊಗೊಂಡು ಹೋಗ್ತಿದ್ದೀನಿ. ಮತ್ತು ರೋಸ್ ನೋಡಿ, ವಾವ್ ನೈಸ್. ನಮ್ಮತ್ತೆ ಅಲ್ಲಿ ಕೆಲವೊಂದು ರೋಸ್ಗಳನ್ನ ಕೀಳ್ತಿದ್ದಾರೆ, ಅಲ್ಲಿ ಕೀಳ್ತಿದ್ದಾರೆ. ನಮ್ಮತ್ತೆ ಅಲ್ಲಿದ್ದಾರೆ. ಹೂವು ಕಿತ್ಕೊಳ್ಳಿ ಅಂತ ಹೇಳಿದೆ. ಈ ಥರ ಬಂದರೆ ಹಾರ್ವೆಸ್ಟ್ ಮಾಡೋದು ಎಷ್ಟು ಚೆನ್ನಾಗಿರುತ್ತಲ್ಲ.
ಇವಾಗ ಊಟ ಎಲ್ಲ ಬೇಗ ಬೇಗ ಮುಗಿಸ್ಕೊಂಡು ಸ್ವಲ್ಪ ಹೂವುಗಳು ಕಿತ್ಕೊಳ್ಳೋಣ ಅಂತ ಬಂದಿದ್ದೀವಿ. ನಮ್ಮ ಅತ್ತೆ ಪೂಜೆಗಾಗುತ್ತೆ, ದೇವ್ರ ಫೋಟೋಗೆ ತೊಗೊಂಡೋಗು ಅಂತ ಅಂದರು. ಅವರು ಆ ಕಡೆ ದಾಸವಾಳ ಮತ್ತು ರೋಸಸ್ ಎಲ್ಲ ಕಿತ್ಕೊತಿದ್ದಾರೆ. ಈ ಕಡೆ ನಾನು ಸ್ವಲ್ಪ ಕಿತ್ಕೊತಾ ಇದ್ದೆ. ಹಾಗೆಯೇ ಸ್ವಲ್ಪ ಶೋ ಗಿಡಗಳೆಲ್ಲ ನಮ್ಮ ಅತ್ತೆ ಪ್ಲ್ಯಾಂಟ್ಸ್ ಹಾಕಿದ್ರು. ಸೊ ನಂಗೆ ಅದು ಎಲ್ಲೋದ್ರೂ ಅಷ್ಟೇ ಆ ಗಿಡಗಳ ಕ್ರೇಜ್ ಜಾಸ್ತಿ. ನೋಡಿದ ತಕ್ಷಣ ಹೊಸದೇನಾದರೂ ಸಿಕ್ಕಿದ್ರೆ ತೊಗೊಂಡು ಬರೋದು. ಇಲ್ಲೂ ಸ್ವಲ್ಪ ಗಿಡಗಳೆಲ್ಲ ಈಸ್ಕೊಂಡೆ. ಮತ್ತು ಪಕ್ಕದವ್ರು ಹೇಳ್ತಿದ್ರು, ಬೆಂಗಳೂರಲ್ಲಿ ಎಲ್ಲವ ನಡ್ಕೋತೀಯ, ಜಾಗ ಇರಲ್ಲ ಅಂತ. ನಮ್ಮ ಅತ್ತೆ ಅದಕ್ಕೇ ಅವರು ಪಾರ್ಟ್ಸಲ್ಲಿ ಹಾಕಿದ್ದಾರೆ ತುಂಬ ಗಿಡಗಳಂತ ಹೇಳ್ತಿದ್ರು. ಮತ್ತು ಈ ದಾಸವಾಳ ತುಂಬ ಇಷ್ಟ ಆಯಿತು, ಅದನ್ನು ಇವಾಗ ಕಟ್ ಮಾಡೋಕ್ಕೆ ಅಂತ ತೊಗೊಂಡು ಬಂದಿದ್ದಾರೆ ನಮ್ಮತ್ತೆ. ಇದನ್ನು ಕಟ್ ಮಾಡಿಕೊಡ್ತಾರೆ. Then ಇನ್ನೊಂದೇನೆಂದರೆ, ಈ ಕಡೆಯಿಂದ ಹೋಗ್ಬೇಕಾದ್ರೆ ನಾವು ನಮ್ಮ ಲಗೇಜ್ ತೊಗೊಂಡೋಗಿರ್ತೀವಿ, ಆ ಕಡೆಯಿಂದ ಬರ್ಬೇಕಾದ್ರೆ ಎಲ್ಲ ಕೊಟ್ಟು ಕಳಿಸ್ತಾರೆ. ನಾನು ಒಬ್ಬಳೇ ಹೋಗಿರೋದ್ರಿಂದ ಸ್ವಲ್ಪ ರಿಸ್ಕ್ ಆಗುತ್ತೆ ಅಂದ್ಬಿಟ್ಟು ನನಗೆ ಇವಾಗ ಎಷ್ಟು ಬೇಕು ಒಂದು ಸ್ವಲ್ಪ ತೊಗೊಂಡು ಬಂದೆ ಅಷ್ಟೇ. ಕೊಟ್ಟು ಕಳಿಸಿದ್ದು ಎಲ್ಲನೂ ನಾನು ತರೋಕ್ಕೂ ಆಗಲ್ಲ, ತುಂಬ ರಿಸ್ಕ್ ಆಗುತ್ತೆ ಅಂತ. ಮತ್ತು ನಮ್ಮ ಮನೇಲಿ ಇನ್ನೂ ನಮ್ಮನ್ನು ಚಿಕ್ಕ ಮಕ್ಳು ಥರನೇ ಟ್ರೀಟ್ ಮಾಡ್ತಾರೆ. ನಿಮಗೆ ನೆನಪಾಗ್ಬೋದು, ನೆನಪಿರ್ಬೋದು, ಎಲ್ಲರ ರಿಲೇಷನ್ಸ್ ಮನೆ ಮತ್ತು ಅಜ್ಜಿ ತಾತ ಮನೆಗೆ ಹೋದಾಗ ಕೈಗೆ 100 ರೂಪಾಯಿ 200 ರೂಪಾಯಿ ಚಿಕ್ಕ ಮಕ್ಕಳಲ್ಲಿ ಹೋಗ್ತಾ ಎಲ್ಲಾದರೂ ಹೋಗಲಿ, ಯಾರ ಮನೆಗಾದರೂ ಹೋಗಲಿ ದುಡ್ಡು ಕೊಟ್ಟು ಕಳಿಸ್ಬಿಡ್ತಿದ್ರು. ಇಲ್ಲ ಅವರೇ ಬರಲಿ ನಮ್ಮ ಮನೆಗೆ ದುಡ್ಡು ಕೊಡ್ತಿದ್ರಲ್ವ. ಸೊ ಈಗಲೂ ಅಷ್ಟೇ, ನಾವಿಷ್ಟು ದೊಡ್ಡವರಾದ್ರೂ ನಮ್ಮ ಮನೆಗಳಲ್ಲಿ ಇನ್ನೂ ಅದು ಕಂಟಿನ್ಯೂ ಆಗ್ತಾನೇ ಇದೆ. ಇನ್ನೂ ಚಿಕ್ಕ ಮಕ್ಳು ಥರನೇ ಟ್ರೀಟ್ ಮಾಡ್ತಾರೆ. ನಾವು ರಿಟರ್ನ್ ಆಗಬೇಕಾದ್ರೆ ನಮ್ಮ ಮಾಮ, ನಮ್ಮ ಅತ್ತೆ, ನಮ್ಮವ್ವ ಇವರೆಲ್ಲರೂ ದುಡ್ಡು ಕೊಡೋದೇನೆ. ಸೊ ಆ ಓಲ್ಡ್ ಮೆಮೊರೀಸ್ ಎಲ್ಲ ಚೆನ್ನಾಗಿರುತ್ತೆ.
ಫ್ರೆಂಡ್ಸ್ ನೋಡಿ, ಇವಾಗ ಹೋಗ್ತಿದ್ದೀನಿ ಬೆಂಗಳೂರಿಗೆ, ಟೈಮ್ ಆಯಿತು. ಬಾಯ್ ಅವ್ವ, ಬಾಯ್. ಹೋಗ್ತಿದ್ದೀನಿ ಫ್ರೆಂಡ್ಸ್, ಹೋಗೋಣ. ಎತ್ಕೊಬಿಡ್ತೀನಿ ಬಿಡು.
ಫ್ರೆಂಡ್ಸ್, ಇದು ನನ್ನ ಕೊನೆಯ ವ್ಲಾಗ್. ಇಲ್ಲಿ ಹೋಗ್ಬೇಕಾದ್ರೆ ತುಂಬ ಬೇಜಾರಾಗುತ್ತೆ, ನಮ್ಮ ಅವ್ವಂಗೂ ಬೇಜಾರಾಗುತ್ತೆ, ಅವ್ರಿಗಂತೂ ಸಿಕ್ಕಾಪಟ್ಟೆ. ನಮ್ಗೆ ಎಷ್ಟಾಗುತ್ತೋ ಅವ್ರಿಗೆ ಡಬಲ್ ಆಗೋಗುತ್ತೆ ಇಷ್ಟು ದಿನ ಇದ್ದು ಹೋಗ್ಲಿಕ್ಕೆ ಅಂತ. ಸೊ ಏನೂ ಮಾಡೋಕ್ಕಾಗಲ್ಲ, ಹೋಗಲೇಬೇಕು. ಮತ್ತು ಇನ್ನೊಂದೇನೆಂದರೆ, ಈಗೇನೋ ನಾವೇ ದೊಡ್ಡೋರಾಗಿದ್ದೀವಿ, ಬಂದು ಹೋಗೋ ಥರ ಇದೆ. ಬಟ್ ಚಿಕ್ಕ ಮಕ್ಕಳಲ್ಲಿ ನಮ್ಮಮ್ಮ ಚೆನ್ನಾಗಿ ಹೊಡ್ಕೊಂಡು ಬೈಸ್ಕೊಂಡು ರೋಡಲ್ಲೆಲ್ಲ ಬಾರಿಸ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ರು ನಮ್ಮನ್ನು. ಆ ಥರ ನಾವು ಹಠ ಮಾಡ್ತಿದ್ವಿ. ಯಾಕಂದರೆ ಬಿಟ್ಟೇ ಹೋಗ್ತಿರ್ಲಿಲ್ಲ, ನಾವು ಇಲ್ಲೇ ಇರ್ತೀವಿ ನೀವು ಹೋಗಿ ಅಂತ ಅನ್ನೋದೇನೆ. ಬಟ್ ಅವರು ಸ್ಕೂಲ್ಗೆಲ್ಲ ಹೋಗ್ಬೇಕಾಗಿತ್ತಲ್ಲ, ಕರ್ಕೊಂಡು ಎಳ್ಕೊಂಡು ಹೋಗ್ತಾಯಿದ್ರು ಅಷ್ಟೇ. ಇಲ್ಲ ನಮ್ಮ ಅವ್ವ ಏನಾದ್ರು ನಮ್ಮ ಮನೆಗೆ ಬಂದರೆ ಬಿಡ್ತಾನೆ ಇರಲಿಲ್ಲ, ಅವ್ರನ್ನ ಕಳಿಸ್ತಾನೆ ಇರಲಿಲ್ಲ ಆ ಥರ. ಸೊ ಇವತ್ತೇನೆಂದರೆ, ಇದು Bhadravathi ಲಿ ಹಿಂದೂ ಮಹಾಗಣಪತಿ ಆಗಿರೋದ್ರಿಂದ ನನಗೆ ಟೌನಿಂದ ಬರೋಕ್ಕಾಗಲಿಲ್ಲ. ಸೊ ನಮ್ಮಮ್ಮ ನಮ್ಮ ಮಾಮ ಯಾವುದೋ ಊರುಗಳ ಮೇಲಿಂದ ಎಲ್ಲ ಕರ್ಕೊಂಡು ಹೋದರು. Because ಬಸ್ಸೇ ಇರಲಿಲ್ಲ ಅಲ್ಲಿ, ಬೇರೆ ಕಡೆಯಿಂದ ಬಸ್ ಬಿಡ್ತಿರೋದ್ರಿಂದ ಬಸ್ ಇರಲಿಲ್ಲ. ಸೊ ನನಗೆ ತುಂಬ ಆಸೆ ಇತ್ತು ಗಣಪತಿ ನೋಡಬೇಕಂತ. ನೈಟ್ ಬಸ್ ಹತ್ತೋಣ ಅಂತಲೇ ಪ್ಲ್ಯಾನ್ ಮಾಡಿದ್ದು, ಬಟ್ ಬಸ್ ಸಿಗಲ್ಲ ಅನ್ನೋ ಇದರಿಂದ ಮತ್ತು ಆಫೀಸ್ಗೆ ಹೋಗ್ಬೇಕನ್ನೋದ್ರಿಂದ ಬೇಗನೆ ಬಿಟ್ಟೆ. ನನಗೆ ಸ್ವಲ್ಪ ಸ್ವಲ್ಪ ನೋಡಿದೆ ಅಷ್ಟೇ, ಅದು ಏನೇನು ಮಾಡ್ತಾರೆ, ಎಷ್ಟು ಜನ ಇದ್ದಾರೆ ಅಂತ. ಬಟ್ ನನಗೆ ತುಂಬ ಇತ್ತು ಫುಲ್ ಡೇ ನಾನು ನೋಡಬೇಕು ಅಂತ, ನೋಡೋಕ್ಕಾಗಲಿಲ್ಲ. ಬಟ್ ಹೇಳಿದ್ದೆ ನನಗೆ ಫೋಟೋಸು ವೀಡಿಯೋಸ್ ಎಲ್ಲ ಕಳಿಸಿ ನಾನು ನೋಡ್ಕೊತೀನಿ ಅಂತ. ಸೊ ಅದನ್ನು ಇವಾಗ ಆ್ಯಡ್ ಮಾಡಿದ್ದೀನಿ ನೋಡಿ ಯಾವ ಥರ ಇದೆ ನಮ್ಮ Bhadravathi ಲಿ ಹಿಂದೂ ಮಹಾಗಣಪತಿದು. ತುಂಬ ಚೆನ್ನಾಗಿ ನಡೆಯುತ್ತೆ. ಮತ್ತು ಎಷ್ಟು ಜನ ಕ್ರೌಡ್ ಅಂತೂ ಸಖತ್ತಾಗಿದೆ ಅಲ್ಲ. ತುಂಬ ಆಸೆ ಇತ್ತು, ಬಟ್ ನೋಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹೋದಾಗ ಇದಕ್ಕೆ ಅಂತಲೇ ಹೋಗ್ಬಿಡ್ತೀನಿ, ಚೆನ್ನಾಗಿರುತ್ತೆ ಅದಕ್ಕೇ.
Good morning guys. ನಾನು ನೈಟ್ ಬಂದಾಗ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, because ನಾನು ಬಂದಾಗ ಆಲ್ರೆಡಿ 11 ಗಂಟೆ ಆಗಿತ್ತು. ಇದೇ ಫಸ್ಟ್ ಟೈಮ್ ನಾನು ಎರಡೆರಡು ಬಸ್ ಹತ್ಕೊಂಡು Bhadravathi ಯಿಂದ ಬಂದಿರೋದು. ಯಾಕಂದರೆ ನನಗೆ ಡೈರೆಕ್ಟ್ ಬಸ್ಸೇ ಸಿಕ್ತಿತ್ತು. Bhadravathi ಲಿ ನೆನ್ನೆ ಹಿಂದೂ ಮಹಾಗಣಪತಿ ಇದ್ದಿದ್ದ ಕಾರಣ ನನಗೆ ಬಸ್ಸು ಸಿಗಲಿಲ್ಲ. ನಾವು ಬಂದಿದ್ದು ಯಾಕಂದರೆ Bhadravathi ಲಿ ಟೌನಲ್ಲಿ ನೆನ್ನೆ ಬಸ್ಸು ಇರಲಿಲ್ಲ, ಎಲ್ಲೋ ಬೇರೆ ಕಡೆ ಬಂದು ಹತ್ಕೋಬೇಕಿತ್ತು. ಅಲ್ಲಿ ಬೈಪಾಸ್ ಅಂತ ಬರುತ್ತೆ, ಅಲ್ಲಿಗೆ ಬಂದು ಹತ್ಕೋಬೇಕಿತ್ತು. ಸೊ ಅಲ್ಲಿ ಬಸ್ ನಿಲ್ಸಿರ್ಲಿಲ್ಲ, ಅದಕ್ಕೋಸ್ಕರ ನನಗೆ ಬೇರೆ ಬಸ್ ನಿಲ್ಸಿದ ಕಾರಣ ಅರಸೀಕೆರೆಗೆ ಬಂದು ಅರಸೀಕೆರೆಯಿಂದ ಮತ್ತೆ ಬೆಂಗಳೂರಿಗೆ 1 ಅವರ್ ಬಸ್ ಕಾಯ್ದು, ಅಷ್ಟು ನಿನ್ನೆ ಎಲ್ಲೋ ಜಾತ್ರೆ ಅಂತೆ ಅಲ್ಲೆಲ್ಲ, ಓಕೆನಾ. ಅಲ್ಲಿ ಬಸ್ ಕಾಯ್ದು ಅಲ್ಲಿ ಬರೋ ಅಷ್ಟರಲ್ಲಿ ತುಂಬ ಲೇಟ್ ಆಗಿತ್ತು. 1 ಅವರ್ ನಾನು ಅರಸೀಕೆರೆಯಲ್ಲಿ ಬಸ್ಸಿಗೆ ವೆಯ್ಟ್ ಮಾಡಿರೋದು. ಸೊ
ಇನ್ನು ಏನು ನೈಟು ವಿಡಿಯೋನ ಮಾಡೋಕ್ಕಾಗತ್ತಲ್ವ? 11 ಗಂಟೆ ಆಗಿತ್ತು. ಯಾವಾಗ ಮನೆಗೆ ಬಂದು ರೆಸ್ಟ್ ಮಾಡ್ತೀನಿ ಅನ್ನೋ ಥರ ಆಗಿತ್ತು. ಅಷ್ಟು ಟಯರ್ಡ್ ಆಗೋಗಿತ್ತು. ಎಷ್ಟು ರಿಸ್ಕ್ ಆಯಿತು ಗೊತ್ತಾ ನೆನ್ನೆ ಬರಲಿಕ್ಕೆ. ಈ ಬಸ್ ಫ್ರೀ ಬಿಟ್ಟಾಗ್ಲಿಂದ ಇದೇ ಹಣೆ ಬರ, ಯಾಕಾದರೂ ಬಿಡ್ತಾರೋ ಅನ್ನೋ ಥರ ಆಗೋಗಿದೆ. ಓಕೆ, ಇವಾಗ ನಾನು ಎದ್ದು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಇನ್ನೇನು ಆಫೀಸ್ಗೂ ರೆಡಿಯಾಗಿ ಹೋಗಬೇಕು, ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಹೋಗೋಣ ಅಂತ. ನಮ್ಮಮ್ಮರೆಲ್ಲ ಆಲ್ರೆಡಿ ಟಿಫನ್ ಮಾಡಿದ್ದಾರೆ, ಹೋಗಿ ತಿನ್ಕೊಂಡು ಹೋಗೋಣ ಅಂತ. ಬನ್ನಿ, ಇವಾಗ ನಮ್ಮಮ್ಮ ಏನು ಮಾಡ್ತಿದ್ದಾರೆ ತೋರಿಸ್ಬಿಡ್ತೇನೆ ನೋಡಿ. ಇವಾಗ ನಮ್ಮಮ್ಮ ತರಕಾರಿ ಎಲ್ಲ ಹೆಚ್ಕೊತಾ ಇದ್ದಾರೆ ಮಧ್ಯಾಹ್ನ ಅಡುಗೆಗಂತೆ.
ಮಧ್ಯಾಹ್ನ ಅಡುಗೆಗೆ ಈಗಲೇ ಹೆಚ್ಚುತ್ತಾ ಇದ್ದೀನಿ. ಪಲಾವ್ ಆಗೈತೆ, ಎಲ್ಲ ರೆಡಿ ಮಾಡಿ ಇಟ್ಕೊಂತ ಇದ್ದೀನಿ.
ನಾನು ತಂದು ನೈಟೆಲ್ಲ ಬಟ್ಟೆ ಎಲ್ಲ ಹಂಗೆ ಮಡಗ್ಬಿಟ್ಟಿದ್ದೀನಿ, ಎತ್ತಿಕ್ಬೇಕು. ಇವಾಗ ಆಫೀಸ್ಗೆ ಲೇಟ್ ಆಗಿದೆ, ಬಂದು ಎತ್ತಿಕ್ಬಿಡ್ತೇನೆ. ಎಲ್ಲ ವಾಶ್ ಮಾಡಿರೋ ಅಂಥದ್ದೇ, ಏನು ವಾಶ್ ಮಾಡೋ ಅಂತ ಇದಿಲ್ಲ.
ಎಲ್ಲ ತೊಳ್ಕೊಂಬಂದಿದ್ಯಾ ಅಲ್ಲೇ ಚಾನಲ್ ನೀರಲ್ಲಿ?
ಎಲ್ಲ ಅವನೇ ಹೆಚ್ಕೊಡ್ತು. ಆಮೇಲೆ ಡಯಟ್ ಫುಡ್ ಎಲ್ಲ ನೋಡಿ, ಡಯಟ್ ಆಗಲೇ ಖಾಲಿ ಮಾಡಿಬಿಟ್ಟಿದ್ದಾರೆ.
ಖಾಲಿ.
ಇಲ್ಲಿ ಡಯಟ್ ಫುಡ್ಡು, ಮಾರ್ನಿಂಗ್ ಏನು ಬ್ರೇಕ್ಫಾಸ್ಟ್ ಇಲ್ಲ, ಡಯಟ್ ಮಾಡೋಕ್ಕೆ ಇವಾಗ ಸೀಬೆಹಣ್ಣು ಮಾತ್ರ ಉಳಿದಿದೆ.
ಅದೇ
ನೆಕ್ಸ್ಟು ಇಲ್ಲಿ ಹಾಲು, ಶುಗರ್ಲೆಸ್ಸಾ?
ಹಾಲು.
ಹಾ,
ಶುಗರ್ಲೆಸ್ ಹಾಲು ಹೆಂಗ್ ಕುಡಿತೀಯೇ?
ಹನಿ ಹಾಕೊಂಡಿದ್ದೀನಿ.
ಬಾಯಿಗೆ ಹಾಕೊಂಡು.
ಏನೋ ಹನಿನ ಇದು, ಹನಿ ಮಿಕ್ಸ್ ಮಾಡಿರೋದಂತೆ ಫ್ರೆಂಡ್ಸ್.
ಹ್ಮ್.
ಅದು ಕೊಬ್ಬರಿ ಎಣ್ಣೆ ನಮ್ಮ ಅವ್ವರ ಮನೆಯಿಂದ ತಂದಿದ್ದು.
ಕೊಬ್ಬರಿ ಎಣ್ಣೆ ನೆನ್ನೆ ತೋರಿಸಿದ್ನಲ್ಲ ಹಾಕೋತಿದ್ದಿದ್ದು ನೋಡಿ ಎಲ್ಲಿದೆ. ಅಷ್ಟೇ ಮಾಡ್ಕೊಳ್ಳಿ ನೀವು.
ಹಾಯ್.
ಒಂದು ವಾರ ಆಗೋಗಿತ್ತು ನಮ್ಮಮ್ಮ ವಿಡಿಯೋಗೆ ಬಂದು, ಒಂದು ವಾರ ಆಗೋಗಿತ್ತು. ನನ್ನ ಎಷ್ಟು ಮಿಸ್ ಮಾಡ್ಕೊಂಡವ್ರು ಗೊತ್ತಾ ಇವರೆಲ್ಲ.
ಸಖತ್ ಮಿಸ್ ಮಾಡ್ಕೊಂತಿದೀವಿ. ಅವಳಿಲ್ಲ ಅಂತ ಊಟನೇ ಮಾಡಕ್ ಹೋಗಿಲ್ಲ ನಾವು.
ಹೊಟ್ಟೆಗೆ ಊಟನ ಸೇರ್ಸಿಲ್ಲ.
ನೋಡಿ ನೋಡಿ,
ಅವಳು ಇಲ್ದೆ ನಾವು ಸಖತ್ ಮಿಸ್ ಮಾಡ್ಕೊಂಬಿಟ್ಟಿದ್ವಿ. ಎಲ್ಲೂ ಹೋಗಿಲ್ಲ ನಾವು. ಹೊಟ್ಟೆಗೆ ಅಂದ್ರೆ ಏನಂದ್ರೆ ಚಿಕನ್ ಮಟನ್ ಅಂತ ತಿಂದಿಲ್ಲ, ಏನು ಒಂದು ಒಳ್ಳೇದು ಅಂತ ಮಾಡ್ಕೊಂಡ್ ತಿಂದಿಲ್ಲ ನಾವು.
ಸಾಕು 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 ಸಾಕು, ರೆಸ್ಪೆಕ್ಟೇ ಇಲ್ಲ.
ಮಾಮೂಲಿ ಅನ್ನ ಸಾಂಬಾರ್ ಮಾಡ್ಕೊಂಡ್ ತಿಂದಿದೀವಿ. ಅಂದ್ರೆ ಅವಳು ಇಲ್ದೇನೆ ಅವಳ ಜೊತೆಲಿ ನಾವೆಲ್ಲೂ ಹೋಗೇ ಇಲ್ಲ ಅವಳು ಬಿಟ್ಟು.
ಬಾಗ್ಲು ತೆಗಿ. ಇಲ್ಲ ಫ್ರೆಂಡ್ಸ್, ಸುಮ್ಮನೆ ಹೇಳ್ತಿದ್ದಾರೆ, ಆದ್ರೂ ಮಿಸ್ ಮಾಡ್ಕೊಂಡಿರ್ತಾರೆ. ಓಕೆ, ಇಲ್ಲಿ ಟೀ ಮಾಡಿಕ್ಕೋತಿದ್ದಾರೆ. ನನಗೆ ಕಾಫಿ ಬೇಕೇ? ನಂಗೆ ಟೀ ಬೇಡ. ನೋಡಿ ಫ್ರೆಂಡ್ಸ್, ನಮ್ಮನೆ ಬುದ್ಧ ನೇಪಾಳಿ ಗರ್ಲ್, ನಮ್ಮನೆ ನೇಪಾಳಿ ಹುಡುಗಿ ಇವರು. ಬುದ್ಧ ಆಗ್ಬಿಟ್ಟವ್ರೆ ಇವಾಗ. ಪಲಾವ್ ಮಾಡಿದೀವಿ ನಮ್ಮನೇಲಿ, ಪಲಾವ್. ಪಲಾವ್ ನಿಮ್ಮನೆ ಪಲಾವ್ ತೋರ್ಸು ನೋಡಿ.
ಯಾವಾಗ ಪಲಾವ್ ಮಾಡ್ತೀವಿ
ಇವರೇ ಮಾಡಿದ, ನೀವೇ ಮಾಡಿರೋದ ಪಲಾವ್ನ?
ಬೇಗ ಆಗೋದು ಪಲಾವು ಅನ್ನ
ನಾವೇ ಮಾಡಿರೋದು.
ಮಾಡಿ ಮಾಡಿ ಆಗಿದೆ. ಪಲಾವ್ ಪಲಾವ್ ಅಂತೆ.
ಇಷ್ಟೊಂದು ತಿಂತಾರ.
ಅಷ್ಟೇನಾ ನೀವು ಮಾಡಿರೋದು?
ಅಷ್ಟೇ. ಇವಾಗ ಟೀ ಮಾಡ್ತಾ ಇದ್ದೀನಿ.
ಮಾಡಿ. ನಮಗೆ ಒಂದು ಸ್ವಲ್ಪ ಕಾಫಿ ಇಟ್ಕೊಟ್ಬಿಡಿ.
ಇಡ್ಕೊಂಡು ಕುಡಿಬೋದು.
ಬೇಡ, ನಾವೇ ಇಟ್ಕೋತೀವಿ ಬನ್ನಿ.
ನಮ್ಗೆ ತಲೆನೋವ್ತಾ ಐತೆ, ಟೀ ಬೇಕು ಬೇಗ ತಗೊಬನ್ರಿ.
ಏಂತಕ್ಕೆ ಬೆಳಗ್ಗೆ ತಲೆನೋವು ನಿಮಗೆ?
ಏಕೋ ತುಂಬಾ ತಲೆನೋವು, ಕುತ್ತಿಗೆ ನೋವು, ಸೊಂಟ ನೋವು ಆಗ್ತಾ ಇಲ್ಲ, ಹುಷಾರಿಲ್ಲ, ಅದಕ್ಕೆ ಸ್ವಲ್ಪ ಟೀ ಕುಡಿಯೋಣ.
ಆಸ್ಪತ್ರೆಗೆ ಹೋಗಲ್ಲ ಫ್ರೆಂಡ್ಸ್, ನೋಡಿ ಸುಮ್ಮನೆ ಆ ನೋವು ಈ ನೋವು ಅನ್ಕೊಂಡು ಕುತ್ಕೊಳ್ಳೋದು. ಆಸ್ಪತ್ರೆಗೆ ಮಾತ್ರ ಹೋಗಲ್ಲ.
ಆ ಟೈಮು ಮಾತ್ರೆ ತಗೊಂಡಾಗ ಹುಷಾರಾಗುತ್ತೆ, ಮತ್ತೆ ತಿರ್ಗಾ
ಮಾತ್ರೆ ಜಾಸ್ತಿ ತಗೋಬಾರ್ದು.
ಮಾತ್ರೆ ಜಾಸ್ತಿ ತಗೊಳಕ್ಕೆ ಹೋಗಲ್ಲ.
ಫ್ರೆಂಡ್ಸ್, ಇವಾಗ ಆಫೀಸ್ಗೆ ಹೋಗ್ಬೇಕು. ರೆಡಿಯಾಗಿ ಎಲ್ಲ ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೇಗ ಬೇಗ ಹೋಗೋಣ ಅಂತ, ಇಲ್ಲಾಂದ್ರೆ ಲೇಟ್ ಆಗೋಗುತ್ತೆ. ಕೈಯೆಲ್ಲ ಸ್ವಲ್ಪ ವೈಟ್ ವೈಟ್ ಆಗೋಗಿದೆ, ಅದಕ್ಕೆ ಬಾಸ್ತಿ ಹಚ್ಕೊತಾ ಇದ್ದೀನಿ. ಮತ್ತೆ ಫಸ್ಟ್ ಡೇ ಅಲ್ವಾ ಊರಿಗೆ ಹೋಗಿ ಬಂದ್ಮೇಲೆ, ಇಲ್ಲ ಅಂದ್ರೆ ಅಮೌಂಟ್ ಎಲ್ಲ ಕಟ್ ಮಾಡಿಬಿಡ್ತಾರೆ ಲೇಟಾಗಿ ಲಾಗಿನ್ ಆಗೋದ್ರೆ.
ಬಾಯ್.
ಸೊ ಬೇಗ ಬೇಗ ಹೋಗ್ಬೇಕು. ಈ ವಿಡಿಯೋನ ಮಿಸ್ ಮಾಡ್ದಾನೆ ನೋಡಿ, ಓಕೆನಾ? ನಾನು ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದ್ರೆ please like, share and comment. ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.